ಹೇ ಗೆಳೆಯರೇ, ನನ್ನ ಹೆಸರು, ನಿಮ್ಮ ಹೆಸರು ಮತ್ತು ನೀವು ನೋಡ್ತಿದ್ದೀರಾ ಚಾನೆಲ್ ಹೆಸರು ಅಲ್ಲಿ. ಇಂದು ನಾವು ಮಾತನಾಡೋದು ಒಂದು ಅತಿ ಮುಖ್ಯವಾದ ಆದರೆ ಸಾಮಾನ್ಯವಾಗಿ ಗೊಂದಲಕ್ಕೀಡು ಮಾಡುವ ವಿಷಯದ ಬಗ್ಗೆ, ಮೊದಲ ಬಾರಿಗೆ ಪಾರ್ಟ್ನರ್ ಯೋನಿಯನ್ನು ಮುಟ್ಟುವುದು ಹೇಗೆ? ಹೌದು, ಇದು ಅನೇಕರಿಗೆ ಒಂದು ನರ್ವಸ್ ಅನುಭವವಾಗಿರಬಹುದು. ಆದರೆ ಚಿಂತಿಸಬೇಡಿ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಮಾರ್ಗದರ್ಶನ, ಸೂಕ್ಷ್ಮ ಸಲಹೆಗಳು ಮತ್ತು ಸರಿಯಾದ ವಿಧಾನಗಳನ್ನು ಕೊಡ್ತೀನಿ. ಈ ವಿಷಯದ ಬಗ್ಗೆ ತೆರೆದು ಮಾತನಾಡೋಣ, ಯಾಕಂದ್ರೆ ಸಹಮತಿ, ಗೌರವ ಮತ್ತು ಸರಿಯಾದ ತಂತ್ರಗಳು ಇಲ್ಲಿ ಕೀಲಿಕೈ. ಆದ್ದರಿಂದ ವಿಡಿಯೋ ಅಂತ್ಯದವರೆಗೂ ಕೂತ್ಕೊಳ್ಳಿ ಮತ್ತು ನಿಮ್ಮ ಪ್ರಶ್ನೆಗಳಿದ್ದ ಕಾಮೆಂಟ್ಸ್ನಲ್ಲಿ ಕೇಳಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಇಂತಹ ಉಪಯುಕ್ತ ವಿಷಯಗಳನ್ನು ನಾನು ನಿಯಮಿತವಾಗಿ ತರ್ತೀನಿ. 1. ಸಹಮತಿ ಮತ್ತು ಗೌರವ, ಕನ್ಸೆಂಟ್ ರೆಸ್ಪೆಕ್ಟ್. ಮೊದಲನೆಯದು ಮತ್ತು ಅತಿ ಮುಖ್ಯವಾದದ್ದು ಸಹಮತಿ. ನಿಮ್ಮ ಪಾರ್ಟ್ನರ್ ಸಿದ್ಧರಿದ್ದಾರೆ? ಅವರು ಸುಮ್ಮನೆ ಹೌದು ಅಂದ್ರೆ ಸಾಕು ಅಂತ ಅನ್ಬೇಡಿ. ಅವರ ಕಂಫರ್ಟ್, ಬೌಂಡರೀಸ್ ಮತ್ತು ಸ್ಪಷ್ಟ ಒಪ್ಪಿಗೆ ಇರಬೇಕು. ಯಾವತ್ತೂ ಪ್ರೆಷರ್ ಮಾಡಬೇಡಿ, ಇಲ್ಲ ಅಂದಾಗ ಅದನ್ನು ಗೌರವಿಸಿ. ಯೋನಿಯನ್ನು ಮುಟ್ಟುವುದು ಒಂದು intimate ಆಕ್ಟ್, ಇದು ಇಬ್ಬರೂ ಆನಂದಿಸುವಂಥದ್ದಾಗಿರಬೇಕು, ಒಬ್ಬರಿಗೆ ಮಾತ್ರ ಅಲ್ಲ. 2. ಪೂರ್ವ ಸಿದ್ಧತೆ, ಪ್ರಿಪರೇಷನ್. ಸ್ನೇಹಪೂರ್ವಕ ಸಲಹೆ. ಹೈಜೀನ್, ನಿಮ್ಮ ಕೈಗಳು ಸ್ವಚ್ಛವಾಗಿ ಇರಲಿ. ನಖಗಳು ಕತ್ತರಿಸಿ ಇರಲಿ, ಯೋನಿ ಸೂಕ್ಷ್ಮವಾದದ್ದು, ಗಾಯವಾಗಬಾರದು. ರಿಲ್ಯಾಕ್ಸ್ ಮಾಡಿ, ಒತ್ತಡ ತೆಗೆದುಹಾಕಲು ಫೋರ್ಪ್ಲೇ ಮಾಡಿ. ಚುಂಬನ, ಆಲಿಂಗನ ಅಥವಾ ಮೃದುವಾದ ಮುಟ್ಟುವಿಕೆ ಯೋನಿಗೆ ಸಿದ್ಧ ಮಾಡುತ್ತದೆ. ಲ್ಯೂಬ್ರಿಕೇಷನ್, ಯೋನಿ ನೈಸರ್ಗಿಕವಾಗಿ ತೇವವಾಗದಿದ್ದರೆ ವಾಟರ್ ಬೇಸ್ಡ್ ಲೂಬಿ ಬಳಸಿ, ಇದು ನೋವನ್ನು ತಗ್ಗಿಸುತ್ತದೆ. 3. ಹೇಗೆ ಮುಟ್ಟಬೇಕು? ಟೆಕ್ನಿಕ್ಸ್. ಮೃದುವಾಗಿ ಪ್ರಾರಂಭಿಸಿ. ಯೋನಿಯ ಹೊರಭಾಗ, ಲ್ಯಾಬಿಯಾ ಅನ್ನು ಮೊದಲು ಲೈಟ್ ಸರ್ಕಲ್ಸ್ನಲ್ಲಿ ಮುಟ್ಟಿ. ಒತ್ತಡ ಕೊಡಬೇಡಿ. ಒಳಗೆ ನುಗ್ಗುವಾಗ ಒಂದು ಬೆರಳನ್ನು ಸಾವಕಾಶವಾಗಿ ಒಳಕ್ಕೆ ತೂರಿಸಿ. ಪಾರ್ಟ್ನರ್ ಸುಮ್ಮನಿರುವುದು ಅಥವಾ ವಿರೋಧಿಸುವುದು ಗಮನಿಸಿ. G-Spot, ಯೋನಿಯ ಮುಂಭಾಗದ ಗೋಡೆಯಲ್ಲಿ 2-3 ಇಂಚು ಒಳಗೆ ಸುಕ್ಕು ಅನುಭವಿಸಬಹುದು. ಇದು ಪ್ರಸನ್ನ ಪ್ರದೇಶ, ಮೃದುವಾದ ಸರ್ಕ್ಯುಲರ್ ಮೋಷನ್ಸ್ನಲ್ಲಿ ಮುಟ್ಟಿ. 4. ತಪ್ಪುಗಳು, ಹಾಸ್ಯಮಯವಾಗಿ. ಅತಿ ವೇಗ, ಯೋನಿ ರೇಸ್ ಟ್ರ್ಯಾಕ್ ಅಲ್ಲ. ಸಾವಕಾಶ, ಸಂವೇದನಾಶೀಲತೆ ಮುಖ್ಯ. ನಖಗಳು, ಉದ್ದವಾದ ನಖಗಳು ಕತ್ತರಿಸಿ. ಯೋನಿ ಟಿಶ್ಯೂಗಳು ಸೂಕ್ಷ್ಮ. ಸಂವೇದನೆಯನ್ನು ನಿರ್ಲಕ್ಷಿಸಬೇಡಿ, ಪಾರ್ಟ್ನರ್ ನೋವಾಗುತ್ತೆ ಅಂದರೆ ನಿಲ್ಲಿಸಿ. ಅಂತಿಮ ಭಾಗ, ಕನ್ಕ್ಲೂಷನ್ ಕ್ಟ. ಉತ್ಸಾಹಭರಿತವಾಗಿ. ಗೆಳೆಯರೇ, ಈ ವಿಡಿಯೋ ನಿಮಗೆ ಸಹಾಯ ಮಾಡಿದ್ದರೆ ಲೈಕ್ ಹಾಕಿ ಮತ್ತು ಕಾಮೆಂಟ್ಗಳಲ್ಲಿ ಹೇಳಿ ನಿಮ್ಮ ಅನುಭವಗಳು ಏನು.
ಮೊದಲ ಬಾರಿಗೆ ಯೋನಿಯನ್ನು ಮುಟ್ಟುವಾಗ ನೀವು ನರ್ವಸ್ ಆಗಿದ್ದೀರಾ? ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಸೆಕ್ಸ್ ಎಡ್ಯುಕೇಶನ್, ರಿಲೇಶನ್ಶಿಪ್ಸ್ ಮತ್ತು ಲೈಫ್ ಟಿಪ್ಸ್ ಬಗ್ಗೆ ವಿಡಿಯೋಗಳನ್ನು ನಿಯಮಿತವಾಗಿ ತರುತ್ತೇನೆ. ಈ ವಿಷಯಗಳ ಬಗ್ಗೆ ಓಪನ್ ಡಿಸ್ಕಷನ್ ಮಾಡೋಣ, ಏಕೆಂದರೆ ಜ್ಞಾನವೇ ಶಕ್ತಿ. ಟಿಪ್ಪಣಿ: ಸಹಮತಿ, ಗೌರವ ಮತ್ತು ಸುರಕ್ಷತೆಯನ್ನು ಒತ್ತಿ ಹೇಳಿ. ನೈಸರ್ಗಿಕವಾಗಿ ಮಾತನಾಡುವ ಶೈಲಿಯನ್ನು ಬಳಸಿ, ಕನ್ನಡದಲ್ಲಿ ಕಲೋಕ್ವಿಯಲ್ ಭಾಷೆ. ವಿಡಿಯೋದಲ್ಲಿ ವಿಷುವಲ್ ಏಡ್ಸ್, ಚಿತ್ರಗಳು, ಡಯಾಗ್ರಾಮ್ಸ್ ಬಳಸಿದರೆ ಉತ್ತಮ. ಧನ್ಯವಾದಗಳು ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬೈ.